ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಎಪ್ಪತ್ತೇಳನೇ ಕ್ವಶನನ್ನು ನೋಡೋಣ. Andrear in Siberia and Nome in Alaska are few kilometers from each other, but when people are waking up and getting set for breakfast in these cities, it would be a different days. When it is Monday in Andrear, it is Tuesday in Nome. Which of the statements given above is or are correct ಅಂತ ಹೇಳಿ ಕೇಳಿದ್ದಾರೆ. ಇದು ಬಂದ್ಬಿಟ್ಟು map based question, geography question. So ಇಲ್ಲಿ ಬಂದ್ಬಿಟ್ಟು ಆಂಡ್ರಿಯಾರ್ ಏನು ಸೈಬೀರಿಯಾದಲ್ಲಿದೆಯಲ್ಲ ಮತ್ತು ಅಲಾಸ್ಕಾ ಏನು ಯು ಎಸ್ ಎದಲ್ಲಿದೆಯಲ್ಲ, ಅವೆರಡನ್ನು ಸಪ್ರೇಟ್ ಮಾಡೋದು ಇಂಟರ್ನ್ಯಾಷನಲ್ ಡೇಟ್ ಲೈನ್ ಅಂತ ಹೇಳಿ ಇದೆ. ಸೊ ನಾವಿಲ್ಲಿ ಹೋಗಿ ನೋಡಿದ್ರೆ ಇದು ಅಲಾಸ್ಕಾ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಫಸ್ಟ್ ಸ್ಟೇಟ್ಮೆಂಟಲ್ಲಿ ಎರಡು ಬೇರೆ ಬೇರೆ ಟೈಮ್ ಝೋನಲ್ಲಿ ಇರೋದ್ರಿಂದ, ಬೇರೆ ಬೇರೆ ಟೈಮ್ ಝೋನಲ್ಲಿ ಇರೋದ್ರಿಂದ ಎರಡು ಎರಡು ಬಹಳ ಹತ್ರ ಇದ್ರೂ ಕೂಡ ಅವಕ್ಕೆ ಬೇರೆ ಬೇರೆ ದಿನ ಆಗಿರುತ್ತೆ. ಸೊ ಒಂದನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ. ಆದರೆ ಎರಡನೇ ಸ್ಟೇಟ್ಮೆಂಟಲ್ಲಿ ಬಂದ್ಬಿಟ್ಟು ಆಂಡ್ರಿಯಾರ್ ಆಂಡ್ರಿಯಾರ್ ಏನಿದೆ ಅಲ್ಲ, ಅದು ವೆಸ್ಟಲ್ಲಿದೆ ಮತ್ತು ನೋಮ್ ಬಂದ್ಬಿಟ್ಟು ಈಸ್ಟಲ್ಲಿದೆ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಆಂಡ್ರಿಯಾರಲ್ಲಿ ಫಸ್ಟ್ ಬೇಗ ಆಗಿರುತ್ತೆ. ಸೊ ಆಂಡ್ರಿಯಾರಲ್ಲಿ ಮಂಡೇ ಆಗಿದ್ದಾಗ ನೋಮು ನೋಮಲ್ಲಿ ಸಂಡೇ ಆಗಿರಬೇಕು. ಸೊ ಎರಡನೇ ಸ್ಟೇಟ್ಮೆಂಟು ತಪ್ಪಾಗುತ್ತೆ. ಸೊ ಅದರಿಂದ ಇದರಲ್ಲಿ ಆನ್ಸರ್ ಬಂದ್ಬಿಟ್ಟು only one statement, A only ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.